ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಮಂತ್ರಾಕ್ಷತೆ ಮಂತ್ರಾಕ್ಷತೆ ಬಹಳ ಫಲದಾಯಕವಾಗಿರ್ತಕ್ಕಂಥ ಒಂದು ಸೂಚನೆ ಅಂತ ಹೇಳ್ತೀವಿ ನಾವು ಶಾಸ್ತ್ರಾಧಾರಿತವಾಗಿ ನೋಡೋದಾದರೆ. ನೋಡಿ, ಇದರ ಒಂದು ಅದ್ಭುತ ಪರಿಹಾರವನ್ನು ನಾನು ತಿಳಿಸ್ತೇನೆ. ಆದರೆ ಏನಕ್ಕೆ ಅನ್ನೋದು ನೀವು ಅರ್ಥ ಮಾಡಿಕೊಳ್ಬೇಕು. ಎಲ್ಲವೂ ಕೂಡ ನಿಮ್ಮ ಒಂದು ಪರಿಸ್ಥಿತಿ, ಸಂದರ್ಭ, ಸನ್ನಿವೇಶದ ಅನುಗುಣವಾಗಿ ಕಾರ್ಯಗಳು ನಡೆದರೆ ಬಹಳ ಉತ್ತಮ ಅದು. ಆದರೆ ನಾವು ಅಂದ್ಕೊಳ್ಳೋದೊಂದು, ಆಗೋದು ಒಂದು, ನಮ್ಮ ಹಿಡಿತದಲ್ಲಿಲ್ದಿರುವಂಥ ಒಂದು ವ್ಯವಸ್ಥೆಗಳು ನಡೆಯೋದು, ಅಥವಾ ಯಾವುದೋ ಒಂದು ಲೆಕ್ಕಾಚಾರದಲ್ಲಿ ಇರ್ತೀವಿ, ಏನೋ ಒಂದು ಆಗಬೇಕು ಅನ್ನೋದು, ಆದರೆ ಅದಾವುದೂ ಆಗದೆ ಒಂದು ರೀತಿಯಲ್ಲಿ ಅತಂತ್ರ ಸ್ಥಿತಿ, ಒಂದು ಕಳಪೆ ಆಗ್ತಕ್ಕಂಥ ಸಾಧ್ಯತೆ. ಅದೇ ರೀತಿ ಎಲ್ಲರೂ ನಿಮಗೆ ಗೌರವಿಸಬೇಕು, ಆದರಿಸಬೇಕು, ಸತ್ಕರಿಸ್ಬೇಕು ಎಂಬತಕ್ಕಂಥದ್ದು ಮನೋಬಯಕೆ ಇರ್ತದೆ. ಆ ಮನಸ್ಸಿನಲ್ಲಿ ಬಯಕೆ ಇದ್ದಾಗ ಅಂಥ ಒಂದು ಸಾಧನೆ ಆದರೆ ಆಗಬೇಕಲ್ಲ. ಏನೂ ಮಾಡ್ದೇ ಎಲ್ಲರೂ ಗೌರವ ಕೊಡಬೇಕನ್ನೋದು ಬಹಳ ಕಷ್ಟ. ಪರೋಪಕಾರ ಇರಬೇಕು, ಆ ಒಂದು ಗುಣಧರ್ಮವನ್ನು ಬೆಳೆಸ್ಕೊಂಡಿರಬೇಕು. ಹಾಗೆ ಎಲ್ಲರೂ ನಿಮ್ಮನ್ನು ರೆಕಗ್ನೈಸ್, ನೋಟ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ, ಸಾಧನೆ ಇವೆಲ್ಲವೂ ಕೂಡ ನಿಮ್ಮಲ್ಲಿ ಸಾಧ್ಯತೆ ಆಗಿರಬೇಕು. ಏನೂ ಇಲ್ಲ, ಎಲ್ಲರೂ ಮರ್ಯಾದೆ ಕೊಡಬೇಕು, ಗೌರವ ಕೊಡಬೇಕು, ಸತ್ಕರಿಸಬೇಕು, ಆದರಿಸಬೇಕು, ಭಾಳಷ್ಟು ನನಗೆ ಇಂಪಾರ್ಟೆಂಟ್ ಕೊಡಬೇಕು ಎಂಬತಕ್ಕಂಥ ಒಂದು ಮನಸ್ಸಿನ ಭಾವನೆ ಇರ್ತದಲ್ಲ, ಇದು ಸುಖ ಸುಮ್ಮನೆ ಬರೋದು ತಪ್ಪು ಅಂತ ನನ್ನ ಅಭಿಪ್ರಾಯ. ಹಾಗೆ ಎಲ್ಲವೂ ಕೂಡ ನಿಮ್ಮ ಹಿಡಿತದಲ್ಲಿರಬೇಕು, ನಿಮ್ಮ ವಶದಲ್ಲಿರಬೇಕು. ಒಂದು ಮನೆ, ಒಂದು ಸಂಸಾರ, ಒಂದು ಜೀವನ, ಅಲ್ಲಿ ನಿಮ್ಮ ಒಂದು ಹತೋಟಿ ಅಂದರೆ ಕುಟುಂಬದ ಸದಸ್ಯರು ಕೂಡ ನಿಮ್ಮ ಮಾತು ಕೇಳಬೇಕು. ಜೊತೆಗೆ ಬರೀ ಇಲ್ಲಿ ಮನುಷ್ಯರ ಒಂದು ವಿಚಾರವನ್ನೇ ನಾವು ನೋಡಬಾರ್ದು. ನಿಮ್ಮ ಕೆಲಸನೂ ಅಷ್ಟೇ ನಿಮ್ಮ ಹಿಡಿತದಲ್ಲಿ ಸಾಗಬೇಕು. ಹೋಗುವಂಥ ಕೆಲಸ, ಮಾಡುವಂಥ ಕಾರ್ಯ ಶುಭ ಫಲ, ಶುಭ ವಿಚಾರಗಳಿಂದ ಗೋಚರ ಆಗಬೇಕು. ಮಾಡುವಂಥ ಕಾರ್ಯಗಳಲ್ಲಿ ಏಳಿಗೆ ಆಗಬೇಕು, ಉದಯ ಆಗಬೇಕು. ಹಾಗೆ ಅದರಿಂದ ಒಂದಷ್ಟು ಲಾಭ ಪ್ರಾಪ್ತಿ ಅನ್ನೋದಾಗಬೇಕು. ಹಾಗೆ ಬಳಗದ ವಿಚಾರ ತೊಗೊಂಬಂದರು ಎಲ್ಲರೂ ಕೂಡ ಒಂದು ಯಾವುದೋ ಒಂದು ಸಮಸ್ಯೆಗಳಿದ್ದರೂ ಕೂಡ ಸರಿಪಡಿಸ್ಕೊಳ್ಳೋಗುವಂಥ, ಅಥವಾ ನಿಮ್ಮ ಮನಸ್ಸಿನ ಭಾವನೆ ಹೇಗೆ ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ಎಲ್ಲರೂ ಕೂಡ ಸಹಮತದಿಂದ ಒಪ್ಕೊಳ್ಳೋ ಹಾಗೆ ಇದು ಕೂಡ ಇರಬೇಕು. ಹಾಗೆ ಕುಟುಂಬದ ಸದಸ್ಯರಲ್ಲೂ ಕೂಡ ಅಷ್ಟೇ, ನಿಮ್ಮ ಒಂದು ಮಾತಿಗೆ, ಆ ಮನೆಯ ಬೆಳವಣಿಗೆಗೆ ಪೂರಕವಾಗಿರ್ತಕ್ಕಂಥ ಒಂದು ಪ್ರಭೆ ಅನ್ನೋದು ಉದ್ಭವ ಆಗಬೇಕು. ಇದು ನಿಮ್ಮ ವಶದಲ್ಲಿ ಬರ್ತಕ್ಕಂಥ ಒಂದು ಸ್ಥಿತಿಗತಿಗಳು ಅಂತ ಹೇಳ್ತೀವಿ ನಾವು. ಯಾಕಿದು ಬಹಳ ಅನುಕೂಲ, ಅವಶ್ಯಕ ಎಂಬುದಾಗಿ ನಾವು ನೋಡೋದಾದರೆ, ಮನುಷ್ಯ ತನಗೋಸ್ಕರ ತಾನು ಜೀವನ ಮಾಡಲ್ಲ.
ಮನುಷ್ಯ ಎಲ್ಲರೊಟ್ಟಿಗೆ ಜೀವನ ಮಾಡ್ತಾನೆ. ಆ ಜೀವನದಲ್ಲಿ ಆ ಮನುಷ್ಯನ ಅಂತಸ್ತತ್ವ ಅಡಗಿರುತ್ತೆ. ಆ ಮನುಷ್ಯ ಎಲ್ಲೋ ಒಂದು ಕಡೆ ಏನೋ ಮಾಡಿದ್ರೂ ಕೂಡ ಅದರಿಂದ ಸಂತೋಷ ಇನ್ನೊಬ್ರಿಗಾಗುತ್ತೆ. ಒಬ್ಬ ಮನುಷ್ಯನ ಮನೆ ತೊಗೊಂಡು ಒಬ್ಬನೇ ಇರಲಿಕ್ಕಾಗಲ್ಲ. ಆ ಒಂದು ಸಂತೋಷ ಇದೆಯಲ್ಲ, ಇಡೀ ಆ ಮನೆಯ ಸದಸ್ಯರ ಜೊತೆಗೂಡಿ ನಡೆಸ್ತಾನೆ. ಅಥವಾ ಒಂದು ಕಾರ್ಯ ಏನೋ ಒಂದು ಮಾಡಿದ ಮಾಡೋದಾದರೆ ಆ ಸಮಾಜದ ಜೊತೆಗೂಡಿ ಆ ಒಂದು ಸಂತೋಷವನ್ನು ತಾನು ನೋಡ್ತಾನೆ. ಒಂದು ಒಳ್ಳೆ ಸಾಹಸ ಸಾಧನೆ ಮಾಡಿದ್ರೆ ಇಡೀ ಪ್ರಪಂಚ, ದೇಶ, ರಾಜ್ಯಗಳ ಜೊತೆಗೆ ಆತ ಒಂದು ಸಂತೋಷವನ್ನು ಪಾಲು ಮಾಡಿಕೊಡ್ತಾನೆ. ಹೀಗೆ ಅವನ ಮಾಡುವಂಥ ಸಾಧನೆ, ಅವನು ಮಾಡುವಂಥ ಒಂದು ವ್ಯಕ್ತಿತ್ವ, ವಿಚಾರ, ತನ್ನ ಮನೆ, ಸಮಾಜ, ತನ್ನ ಒಂದು ರಾಷ್ಟ್ರ ಎಲ್ಲದಕ್ಕೂ ಕೂಡ ಅದು ಕೊಡುಗೆ ಆಗಿರುತ್ತೆ, ಸಂತೋಷವನ್ನು ತಂದುಕೊಡುತ್ತೆ. ಹಾಗಾಗಿ ಬಹಳ ಅದು ವಿವೇಚನೆಯಿಂದ ನೋಡಬೇಕಾಗತ್ತೆ. ನಾವು ತನಗೋಸ್ಕರ ತಾನು ಬದುಕ್ತಾನಂದರೆ ತಾನು ಊಟ ಮಾಡಿ ತಾನು ನಿದ್ದೆ ಮಾಡೋದು ಅದು ಜೀವನ ಅಲ್ಲ. ಯಾಕಂದರೆ ನಾವು ನಾಗರಿಕ ಒಂದು ಸಮಾಜದಲ್ಲಿದ್ದೀವಿ. ಮೂರು ಹೊತ್ತಿನ ಊಟಕ್ಕೋಸ್ಕರ ಇಷ್ಟೆಲ್ಲ ಕಷ್ಟಪಡೋ ಅವಶ್ಯಕತೆ ಇಲ್ಲ. ತನಗೋಸ್ಕರ ತಾನು ಬದುಕ್ತಾನಂದರೆ ಎಲ್ಲರ ಒಂದು ಯಾರೂ ಇಲ್ಲದಿರೋ ಪ್ರದೇಶಕ್ಕೆ ಹೋಗಿ ಏನಾರು ತಿನ್ಕೊಂಡು ಬದುಕೊಂಡು ಕಾಲ ಕಳಿಬೋದು, ಅದು ದೊಡ್ಡ ವಿಷಯ ಅಲ್ಲ. ಆದರೂ ಕೂಡ ಈ ಸಮಾಜ, ನನ್ನವರು, ತನ್ನವರು, ಏನು ಈ ಸಂಸಾರ, ಜೀವನ ಎಲ್ಲವೂ ಕೂಡ ಅಗತ್ಯವಾಗಿರುತ್ತದೆ. ಯಾಕಂದರೆ ತನ್ನ ಮುಂದಿನ ಒಂದು ಸೂಚನೆಯ ಅಥವಾ ಸಾಧನೆ ಫಲವಾಗಿ ಎಲ್ಲರ ಒಂದು ಅವಶ್ಯಕತೆ ಕೂಡ ಇರ್ತದೆ. ಆದರೆ ಎಷ್ಟೇ ಪ್ರಯತ್ನ ಮಾಡಿ, ಏನೇ ಮಾಡಿ, ಯಾವುದೇ ಒಂದು ವ್ಯವಸ್ಥೆಗೆ ಹೋಗಿ ನಿಮ್ಮ ಹಿಡಿತದಲ್ಲಿ ಇರೋದಿಲ್ಲ, ನಿಮ್ಮ ಕಾರ್ಯಗಳು ಉದಯೋನ್ಮುಖ ಆಗ್ತಾ ಇರೋದಿಲ್ಲ, ಎಲ್ಲ ಒಂದು ಕಡೆ ನಿಮ್ಮ ಸ್ಥಿತಿಗತಿಗಳು ಏನಿರುತ್ತೆ ನೀವು ಅಂದ್ಕೊಂಡಂತೆ ಕನಸಿನಂತೆ ಕನಸಾಗೆ ಉಳಿದ ಉಳಿದಿರುತ್ತೆ, ನನಸಾಗೋದಿಲ್ಲ, ಮನೆಯಲ್ಲಿ ಬೆಲೆ ಇಲ್ಲ, ಹೊರಗಡೆ ಒಂದು ರೀತಿಯಲ್ಲಿ ಸಮಸ್ಯೆ, ಸ್ವತಃ ದಾಂಪತ್ಯದಲ್ಲಿ ವೈರಾಗ್ಯ, ವೈರುಧ್ಯಗಳು ಹೆಚ್ಚಾಗಿರುತ್ತೆ, ತಂದೆ ಮಕ್ಕಳ ಜೊತೆಗೆ ಸಮಸ್ಯೆಗಳಾಗಿರುತ್ತೆ, ಕೆಲಸ ಕಾರ್ಯಕ್ಕೆ ಹೋದರೂ ಕೂಡ ಅಷ್ಟೇ, ಕೆಲಸದಲ್ಲಿ ನಿಮ್ಮ ಉನ್ನತಿ ಆಗೋದಿಲ್ಲ, ಅಥವಾ ನಿಮ್ಗೆ ಸಿಗುವಂಥ ಸ್ಥಾನಮಾನ ಸಿಗೋದಿಲ್ಲ, ನಿಮ್ಗೆ ಸಿಗುವಂಥ ಒಂದು ಪ್ರಮೋಷನ್ಗಳು ಬರೋದಿಲ್ಲ, ಆದಾಯಗಳು ಬರೋದಿಲ್ಲ, ಲಾಭ ಅನ್ನೋದು ನೋಡೋದಿಲ್ಲ, ವ್ಯಾವಹಾರಿಕವಾದಂಥ ಜೀವನ ಎಲ್ಲೋ ಒಂದು ಕಡೆ ಕುಂಠಿತವಾಗಿರುತ್ತೆ. ಹಾಗಾಗಿ ಏನು ಮಾಡಬೇಕು, ಯಾವ ವಿಚಾರದಲ್ಲಿ ನೋಡಬೇಕು, ಹೇಗೆ ಇದನ್ನು ನಾವು ಸರಿಪಡಿಸ್ಕೊಳ್ಬೇಕು. ಇಲ್ಲಿ ವಶತಂತ್ರ ಬಹಳ ಪ್ರಯೋಜನಕ್ಕೆ ಬರುತ್ತೆ. ಹಾಗಾಗಿ ಅತ್ಯಂತ ಸುಲಭವಾಗಿರ್ತಕ್ಕಂಥ ವಶತಂತ್ರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ನಿಮಗೆ ಫಲದಾಯಕವಾಗಿರ್ತಕ್ಕಂಥ ಪರಿಹಾರ ಎಂಬುದಾಗಿ ಹೇಳ್ತೀನಿ. ಇದನ್ನು ತಾವು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಸಾಧಿಸ್ತೀರಾ, ಯಾವುದಾದ್ರೂ ಒಂದು ಅನುಕೂಲ ಆಗುತ್ತೆ. ಹಾಗೆ ಎಲ್ಲರೂ ಕೂಡ ನಿಮಗೆ ಸತ್ಕರಿಸ್ತಾರೆ, ಗೌರವವನ್ನು ಕೊಡ್ತಾರೆ. ಹಾಗೆ ನೀವು ಅಂದುಕೊಂಡಂತಹ ನಿಟ್ಟಿನಲ್ಲಿ ನಿಮ್ಮ ಜೀವನ ನಿರ್ಮಾಣ ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆ, ಸಾಧನೆ, ಸಾಧ್ಯತೆಗಳು ಖಂಡಿತವಾಗಿ ನಿಮ್ಮಲ್ಲಿ ಏರ್ಪಾಡಾಗುತ್ತೆ ಎಂಬುದು ನನ್ನ ಒಂದು ಖಾತ್ರಿಯ ಮಾತಿದು.
ಹಾಗಾಗಿ ಈ ಒಂದು ಮಂತ್ರಾಕ್ಷತೆಯಿಂದ ಈ ಪರಿಹಾರ ನಿಮಗೆ ಬಹಳ ಶುಭ ಫಲ ತಂದುಕೊಡುತ್ತೆ. ನಾನು ಮೊದಲನೇದಾಗಿ ಮಂತ್ರಾಕ್ಷತೆಯ ಬಗ್ಗೆ ಹೇಳಿದೆ. ಇದೊಂದು ಶುಭ ಸೂಚಕವಾದಂಥ ಪದ, ಶುಭ ಶುಭ ಸೂಚಕವಾಗಿರ್ತಕ್ಕಂಥ ಒಂದು ಸು ವಸ್ತು ಅಂತ ನಾವು ನೋಡ್ಬೋದಾಗಿದೆ. ನೀವು ರಾಯರ ಮಠಕ್ಕೆ ಹೋದರೂ ಮಂತ್ರಾಕ್ಷತೆ ಕೊಡ್ತಾರೆ, ಯಾಕಂದರೆ ಹಿಂದೆ ರಾಯರಿದ್ದಾರೆ. ಮಂತ್ರಾಕ್ಷತೆ ತೊಗೊಂಡ್ರೆ ಎಲ್ಲ ಒಂದು ಕಡೆ ಗೆದ್ದಂಗೆ ಮನುಷ್ಯಗೊಂದು ಆನಂದ, ಯಾಕಂದರೆ ಆ ರಾಯರ ದಯೆ ಅಂತ ಹೇಳ್ತೀವಿ ನಾವು. ಅದೇ ರೀತಿಯಲ್ಲಿ ಈ ಒಂದು ಪರಿಹಾರವನ್ನು ನಾನು ತಿಳಿಸ್ತಾ ಇದ್ದೀನಿ ನಿಮಗೆ. ನೋಡಿ, ರವಿವಾರ ಅಥವಾ ಭಾನುವಾರ ಪುಷ್ಯ ನಕ್ಷತ್ರದ ದಿನ ಅಥವಾ ಭಾನುವಾರ ಭರಣಿ ನಕ್ಷತ್ರ ದಿನ. ಅಂದರೆ ಯಾವ ರವಿವಾರದ ದಿನ ಭರಣಿ ನಕ್ಷತ್ರ ಇರಬೇಕು ಅಥವಾ ಪುಷ್ಯ ನಕ್ಷತ್ರ ಇರಬೇಕು, ಎರಡರಲ್ಲಿ ಒಂದು ನಕ್ಷತ್ರ ಇರಲೇಬೇಕು. ಅಂಥ ದಿನವನ್ನೇ ತಾವು ಆಯ್ಕೆ ಮಾಡಬೇಕು. ಒಂದು ಮುಷ್ಟಿ ಬಲಗೈಯಷ್ಟು ಒಂದು ಅಕ್ಷತೆಯನ್ನು ತೆಗೆದುಕೊಳ್ಳಿ. ಅಕ್ಕಿ ಸ್ವಲ್ಪ ಅರಿಶಿನ ಕುಂಕುಮ ಸೇರಿಸಿದ್ರೆ ಅದು ಅಕ್ಷತೆ ಆಗುತ್ತೆ. ಅಕ್ಷತೆಯನ್ನು ತೆಗೆದುಕೊಂಡು ಈ ಮಂತ್ರವನ್ನು ತಾವು ನೂರ ಎಂಟು ಬಾರಿ ಹೇಳಿ ಅಥವಾ ಒಂದು ಮಾಲೆ ಜಪ ಮಾಡಿ. ಮಂತ್ರ ಸ್ವರೂಪ ಏನು? ಓಂ ಹ್ರೀಂ ಸಹ ಅಮುಖಂ ಮೇ ವಶಮಾನಯ ಆನಯ ಸ್ವಾಹ. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ಹ್ರೀಂ ಸಹ ಅಮುಖಂ ಮೇ ವಶಮಾನಯ ಆನಯ ಸ್ವಾಹ. ಇದು ಭದ್ರವಾಗಿ ಒಂದು ಮುಷ್ಟಿಯಲ್ಲಿ ಮಂತ್ರಾಕ್ಷತೆ, ಈ ಅಕ್ಷತೆಯನ್ನು ಇಟ್ಕೊಳ್ಳಿ. ಅಕ್ಕಿ ಅರಿಶಿನ ಕುಂಕುಮ ಸೇರಿಸಿರ್ತಕ್ಕಂಥದ್ದನ್ನು ಬಲಗೈಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಹೇಳ್ತಾ ಇದ್ದಂಗೆ ಅದು ಮಂತ್ರಾಕ್ಷತೆ ಆಗಿಬಿಡುತ್ತೆ. ಇದನ್ನು ತಾವು ನೂರ ಎಂಟು ಬಾರಿ ಹೇಳ್ತಾ ತದನಂತರವಾಗಿ ಬನ್ನಿ ವೃಕ್ಷ ಎಂಬುದಾಗಿ ಹೇಳ್ತೀನಿ ನಾವು. ಶಮಿ ವೃಕ್ಷ, ಬನ್ನಿ ಮರ, ಇದಕ್ಕೆ ಹೋಗಿ ತಾವು ಅದರ ಬುಡದ ಹತ್ರ ಈ ಅಕ್ಕಿ ಏನು ಮಂತ್ರಾಕ್ಷತೆಯನ್ನು ಹಾಕಿ ಬನ್ನಿ ಸಾಕು. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಏನು ಪತನದಿಂದ ನರಳಾಡ್ತಾ ಇದ್ದೀರಾ, ಯಾವ ಒಂದು ವೈರಾಗ್ಯಗಳಿಂದ ತೊಂದರೆಯನ್ನು ಅನುಭವಿಸ್ತಾ ಇದ್ದೀರಾ, ಹಾಗೆ ಯಾರು ಪ್ರೀತಿ ಪಾತ್ರರಿಂದ ತಾವು ದೂರ ಆಗ್ತಾ ಇದ್ದೀರಾ, ಹಾಗೆ ಸಮಾಜದ ಸಾಧನೆಗಳಲ್ಲಿ ನಿಮ್ಮ ಒಂದು ಜವಾಬ್ದಾರಿ ಏನಿದೆ ಅದರಿಂದ ತಾವು ಹಿಂದೆ ಹೋಗ್ತಾ ಇದ್ದೀರಾ, ಎಲ್ಲವೂ ಕೂಡ ಸರಿಪಡಿಸುತ್ತೆ. ನಿಮ್ಮ ಕೆಲಸದ ಆದಿಗಳಿಂದ ಹಿಡಿದು ಜೀವನ, ಮನೆ, ಸಂಸಾರ, ಬಳಗ, ಹಾಗೆ ವಸ್ತುನಿಷ್ಠ ವಿಷಯ ವಿಷಯ ಸ್ಥಿತಿ ಆಗಿರ್ಬೋದು, ಅಂದುಕೊಂಡಂಥ ಕಾರ್ಯಗಳಾಗಿರ್ಬೋದು, ವ್ಯಾವಹಾರಿಕವಾದಂಥ ಒಂದು ಬದಲಾವಣೆಗಳಾಗಿರ್ಬೋದು, ಲಾಭದಾಯಕವಾಗಿರ್ತಕ್ಕಂಥ ವಿಚಾರಗಳಾಗಿರ್ಬೋದು, ಸತ್ಕಾರ ಆಗಿರ್ಬೋದು, ಗೌರವ ಆಗಿರ್ಬೋದು, ಸನ್ಮಾನ ಆಗಿರ್ಬೋದು, ಪ್ರಾಪಂಚಿಕವಾಗಿರ್ತಕ್ಕಂಥ ಒಂದು ವಸ್ತುನಿಷ್ಠ ವಿಷಯಗಳು. ಅಂದರೆ ನಿಮ್ಮ ಜೀವನದಲ್ಲಿ ನ್ಯಾಯಯುತವಾಗಿ ನಿಮ್ಗೆ ಬರಬೇಕಾಗಿದೆ. ಅದು ನೀವು ಕೆಲಸ ಮಾಡಿರ್ತೀರ, ಆ ಕೆಲಸದ ತಕ್ಕ ಹಾಗೆ ಲಾಭ ಬರಬೇಕು, ಅದೇ ನ್ಯಾಯ ಅಂತ ಹೇಳ್ತೀವಿ. ಅವೆಲ್ಲವೂ ಕೂಡ ನಿಮಗೆ ಶುಭ ಸೂಚಕವಾಗಿ ಈ ಮಂತ್ರಾಕ್ಷತೆಯ ಪರಿಹಾರದ ಸಹಾಯದಿಂದ ಶುಭ ಪರಿವರ್ತನೆ ಆಗುತ್ತೆ. ಜೀವನದಲ್ಲಿ ಪರಿವರ್ತನೆ ಬಹಳ ಬೇಕಾಗಿರತಕ್ಕಂಥದ್ದು. ಪರಿವರ್ತನೆಯೇ ಜಗದ ನಿಯಮ. ಇದ್ದಿದ್ದು ಇದ್ದ ಹಾಗೆ ಇರೋ ರೀತಿಯಲ್ಲೇ ಜೀವನ ಸಾಗಿದ್ರೆ ಅದು ಜಡ ಆಗಿಬಿಡುತ್ತೆ. ಆ ಜೀವನದಲ್ಲಿ ಏನಾದರೂ ಒಂದು ಮಾರ್ಪಾಡಾಗಬೇಕು, ಬದಲಾವಣೆ ಆಗಬೇಕು. ಯಾಕಂದರೆ ಒಂದು ಮಗು ಮಗು ಆಗೇ ಇರೋದಿಲ್ಲ, ಯೌವನಕ್ಕೆ ಬರ್ತಾನೆ, ಮುಪ್ಪಾಗ್ತಾನೆ, ಒಂದಿನ ಹೋಗಲೇಬೇಕು. ಇದು ಪ್ರಪಂಚದ ನಿಯಮ, ಪರಿವರ್ತನೆ ಇದೆ. ಹಾಗೆ ನಿಮ್ಮ ಜೀವನನೂ ಅಷ್ಟೇ, ಯಾವಾಗಲೂ ಕೊರಗ್ತಾ ಸೊರಗ್ತಾ ನರಳಾಟ ಮಾಡ್ತಾ ಒಂದು ರೀತಿಯಲ್ಲಿ ಭೀತಿ ಭಯಗಳಿಂದ ಅಥವಾ ಏನೋ ಒಂದು ರೀತಿಯಲ್ಲಿ ತಲೆ ಮೇಲೆ ಆಕಾಶ ಕಳಚಿ ಬಿದ್ದ ಹಾಗೆ ನೀವು ಯೋಚನೆ ಮಾಡ್ತಾ ಬದುಕಿನಲ್ಲಿ ಒಂದು ರೀತಿಯಲ್ಲಿ ಸಂತೋಷ ಸಡಗರ ಇಲ್ಲದೆ, ಪರಿವರ್ತನೆ ಇಲ್ಲದೆ ಸದಾಕಾಲ ದುಃಖದಲ್ಲೇ ಅಥವಾ ಇರುವಂಥ ಸ್ಥಿತಿಯಲ್ಲೇ ಕೊಳಿತಾ ಹೋಗೋದು ಮಹಾ ಅಪರಾಧ ಆಗುತ್ತೆ. ಅಂಥ ಜೀವನ ಕೂಡ ದಾರಿದ್ರ್ಯ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲವನ್ನು ಕಳೀಲಿಕ್ಕೆ ಈ ವಶ ಸಾಧನೆ ಅಂಥದ್ದು, ವಶಮಂತ್ರ ಎಂಬತಕ್ಕಂಥದ್ದು ಈ ಮಂತ್ರಾಕ್ಷತೆಯ ಒಂದು ಫಲದಿಂದ, ಈ ಒಂದು ತಂತ್ರದಿಂದ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಏಳಿಗೆ ಖಚಿತವಾಗಿ ಆಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ಖಂಡಿತ ಮಾಡಿ ನೋಡಿ. ಇದರಿಂದ ನೂರಕ್ಕೆ ನೂರು ಭಾಗ ನಿಮಗೆ ಒಳ್ಳೆಯ ರಿಸಲ್ಟ್ ಅನ್ನೋದು ಬಂದೇ ಬರುತ್ತೆ. ಇದು ನನ್ನ ಮಾತು. ನೀವು ಮಾಡಿ ತದನಂತರವಾಗಿ ನಾನು ನೇರವಾಗಿ ತಿಳಿಸಿ. ಹಾಗಾಗಿ ಇದು ಒಂದು ಫಲದಾಯಕವಾಗಿರ್ತಕ್ಕಂಥ ಅಂಶವನ್ನು ನಾನು ತಿಳಿಸಿದ್ದೇನೆ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಒಮ್ಮೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು, ಅಥವಾ ನಿಮ್ಮ ಸಮಯವನ್ನು ನಿಗದಿಪಡಿಸ್ಕೊಂಡು ತಾವು ಬರ್ಬೋದು. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.